ಮಂಡ್ಯ ನಗರದ ಹೊಳಲು ವೃತ್ತದ ಸಿಹಿ ನೀರು ಕೊಳದ ಆವರಣದಲ್ಲಿ ಜನೌಷಧ ಮಾರಾಟಗಾರರ ಸಂಘ ರಕ್ತನಿಧಿ ಕೇಂದ್ರ ವತಿಯಿಂದ ಜನ ಔಷಧಿ ದಿನದ ಅಂಗವಾಗಿ ರಕ್ತದಾನ ಶಿಬಿರ ನಡೆಯಿತು. ಅನನ್ಯ ಹಾರ್ಟ್ ಸಂಸ್ಥೆ ಅಧ್ಯಕ್ಷೆ ಬಿಎಸ್ ಅನುಪಮ ಮಾತನಾಡಿ, ರಕ್ತದ ಕೊರತೆ ನೀಗಿಸುವ ನಿಟ್ಟಿನಲ್ಲಿ ರಕ್ತದಾನ ಶಿಬಿರಗಳು ಆಯೋಜಿಸುತ್ತಿದ್ದು ರಕ್ತದಾನದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡುತ್ತಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡುತ್ತಿದ್ದಾರೆ. ಇಂತಹ ಕಾರ್ಯಕ್ರಮಗಳು ಹೀಗೆ ಮುಂದುವರಿಯಲಿ ಎಂದರು. ಈ ಕಾರ್ಯಕ್ರಮದಲ್ಲಿ ಅಭಿಷೇಕ್, ಯಶವಂತ್, ಕಿರಣ್, ಪರಜ್ಯೋತಿ ಪಾಟೀಲ್, ಚೇತನ್ ಭಾಗವಹಿಸಿದ್ದರು.
ಕೇಳ್ತಾರೆ ಕೇಳ್ತಾರೆ ಡಾಕ್ಟ್ರು. 70.
ಹತ್ರ ಬನ್ನಿ, ಹತ್ರ ಬನ್ನಿ.
ಬನ್ನಿ ಬನ್ನಿ, ಇತ್ತ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಓಕೆನಾ?
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ನಮಸ್ಕಾರ. ಭಾರತೀಯ ಜನ ಔಷಧ ದಿವಸ ಅಂತ ಹೇಳಿ ಮಾರ್ಚ್ 7ನ್ನ ಕಳೆದ 8 ವರ್ಷಗಳಿಂದ ಈ ದಿನವನ್ನು ಆಚರಣೆ ಮಾಡ್ತಾ ಬರ್ತಾ ಇದೆ ಭಾರತ ಸರ್ಕಾರ. ಉದ್ದೇಶವಾದರೂ ಇಷ್ಟೇ, ನಮಗೆಲ್ಲ ಗೊತ್ತೇ ಇದೆ, ಕಡುಬಡತನ ಹಾಗೂ ಮಧ್ಯಮ ವರ್ಗದವರು ಔಷಧಿ ಉಪಚಾರವನ್ನು ಮತ್ತು ಪಡ್ಕೊಳ್ಳೋದ್ರಲ್ಲಿ ಅಂದರೆ ಸಾಕಾಗ್ದೇನೆ ಅವರು ತಮ್ಮ ಜೀವವನ್ನೇ ಪಣವಾಗಿಟ್ಟು ಎಷ್ಟೋ ಜನ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಂತ ನಾವು ನೋಡ್ತಾ ಇದ್ವಿ. ಇವತ್ತು ಉದಾಹರಣೆಗೆ ಕ್ಯಾನ್ಸರ್ ಅಂತ ಮಾರಕ ಕಾಯಿಲೆಗಳು ಮನುಷ್ಯನಿಗೆ ಬಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾದಂಥ ಔಷಧಿಗಳನ್ನ ತಗೋಬೇಕು ಅಂತ ಅಂದರೆ ನಾವು ತುಂಬ ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಆ ಹಣ ಖರ್ಚಾಗುವ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಹಣವನ್ನು ಕೊಡ್ಲಿಕ್ಕೆ ಆಗದೇ ಇದ್ದಂಥ ಎಷ್ಟೋ ಕುಟುಂಬಗಳು ತಮ್ಮ ಜೀವನವನ್ನು ತ್ಯಾಗ ಮಾಡೋ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇದ್ರು. ಇದೆಲ್ಲವನ್ನ ಮನಗಂಡಂತಹ ಭಾರತ ಸರ್ಕಾರದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ಮೋದಿಜಿಯವರ ಒಂದು ಕನಸಿನ ಕಾರ್ಯಕ್ರಮ ಅಂತ ಹೇಳ್ಬೋದು ಇದು ಒಂದು ಜನ ಔಷಧ ಕಾರ್ಯಕ್ರಮ. ಇದು ಭಾರತದಾದ್ಯಂತ ಸುಮಾರು 2600 ಕೇಂದ್ರಗಳನ್ನ ಪ್ರಾರಂಭ ಮಾಡಿ ಆ ಕೇಂದ್ರದ ಮುಖಾಂತರ ಮಾನವನಿಗೆ ಸಿಗ್ಬೇಕಾದಂತಹ ಮೂಲಭೂತ ಸೌಲಭ್ಯ, ಅಂದ್ರೆ ಉದಾಹರಣೆಗೆ ಮೆಡಿಸಿನ್ ಏನು ಇವತ್ತಿನ ಡ್ರಗ್ ಮಾಫಿಯಾ, ಅದರಲ್ಲೆಲ್ಲ ಈ ಒಂದು ಡ್ರಗ್ನ ಉಚಿತವಾಗಿ ಅಂದ್ರೆ ಕಡಿಮೆ ಬೆಲೆಯಲ್ಲಿ ಜನಗಳಿಗೆ ತಲುಪಿಸೋ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇರುವಂತದ್ದು ನಮ್ಮ ಆ ಜನ ಔಷಧಿ ಕೇಂದ್ರವನ್ನ ನಡೆಸ್ತಾ ಇರುವಂತಹ ಎಲ್ಲ ಮಾಲೀಕರು ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಯಾಕಂತಂದ್ರೆ ಡ್ರಗ್ ಅಂತ ಅಂದ್ರೆ ಒಂದೇ ಕಂಪನಿ, ಒಂದೇ ಹೆಸರು, ಒಂದೇ ಕೆಮಿಕಲ್, ಆದ್ರೆ ಅದಕ್ಕೆ ಬಣ್ಣ ಮಾತ್ರ ಚೇಂಜ್. ಆ ಬಣ್ಣ ಬದಲಾವಣೆ ಆದಂಗೆ ರೇಟು ಕೂಡ ಬದಲಾಗ್ತಾ ಇರುತ್ತೆ. ಒಂದು ಉದಾಹರಣೆಗೆ ನಾವೆಷ್ಟು ಪ್ಯಾರಾಸಿಟಮಾಲ್ ಅಂತ ಹೇಳೋ ಹೆಸರೇ ಇವತ್ತು ಡೋಲೋ ಅಂತ ಹೇಳ್ತಾರೆ. ಅದರ ಜೊತೆಗೆ ಅದಕ್ಕೆ ಇನ್ನೂ ಒಂದು ಮುಂದೆ ಹೊರತು ಬೇರೆ ಬೇರೆ ಕಂಪನಿಗಳು ಕೂಡ ಅದರ ಹೆಸರನ್ನ ಪಡ್ಕೊಂಡಿದ್ದಾವೆ. ಹಾಗೇನೆ CPM ಅಂತ ಅಂದ್ರೆ ಅದು ಸಣ್ಣ ಮಾತ್ರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದ್ರೆ ಈಗ ಅದು ಒಂದು ಬದಲಾವಣೆ ಆಗಿ ಹೆಸರು ಇದಾಗಿ 5 ಪೈಸಾ ಇದ್ದಿದ್ದು 1 ರೂಪಾಯಿ ತನಕ ಕೂಡ ಅಂದ್ರೆ ರೇಟನ್ನ ಫಿಕ್ಸ್ ಮಾಡುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದೆಲ್ಲವನ್ನ ಮನಗಂಡಂತಹ ಪ್ರಧಾನಮಂತ್ರಿಯವರು ಅವರ ಕನಸಿನ ಇದಾಗಿ ಜೊತೆಗೆ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಜೀವನವನ್ನ ಆರೋಗ್ಯ ಇದ್ರೆ ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ ಆರೋಗ್ಯ ಪ್ರತಿಯೊಬ್ಬ ಮನುಷ್ಯನ ಜನ್ಮಸಿದ್ಧ ಹಕ್ಕು ಅಂತ. ಆ ಹಕ್ಕನ್ನಾಗಿ ಆರೋಗ್ಯವನ್ನ ಕಾಪಾಡೋ ನಿಟ್ಟಲ್ಲಿ ಹೆಜ್ಜೆ ಇಡ್ಬೇಕು ಅಂತ ಹೇಳಿ ಇವತ್ತು ಮಂಡ್ಯ ಜಿಲ್ಲಾ ಏನು ಜನೌಷಧಿ ಕೇಂದ್ರಗಳನ್ನ ನಡೆಸ್ತಾ ಇರುವಂತ ಎಲ್ಲ ಮಾಲೀಕರು, ಹಾಗೆ ರಕ್ತನಿಧಿ ಕೇಂದ್ರ ಮಿಮ್ಸ್ ಮತ್ತೆ ಅನನ್ಯ ಆರ್ಟ್ ಸಂಸ್ಥೆ, ಹಾಗೆ AED institute of nursing ಇವರೆಲ್ಲರ ಸಂಯುಕ್ತಾಶ್ರಯದಲ್ಲಿ ಈ ದಿನವನ್ನ ಒಂದು ಅರ್ಥಪೂರ್ಣವಾಗಿ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಆರೋಗ್ಯ ತಪಾಸಣೆ ಹಾಗೆ ರಕ್ತದಾನ ಶಿಬಿರವನ್ನ ಕೂಡ ನಾವು ಇವತ್ತು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಕೂಡ ಬಂದು ಹೋಗಿದ್ದಾರೆ. ಜೊತೆಗೆ ಒಂದು ಉತ್ತಮ ಕ್ರಿಯೆ, ಅಂದ್ರೆ ಕ್ರಿಯೆಗೆ ತಕ್ಕ ಪ್ರಕ್ರಿಯೆ ಅಂತ ಹೇಳ್ಬೋದು. ಇವತ್ತು ಒಂದು ಉತ್ತಮವಾದಂತಹ ಪ್ರಕ್ರಿಯೆ ಸಿಕ್ಕಿದೆ. ಸುಮಾರು 40ಕ್ಕೂ ಹೆಚ್ಚು ಬ್ಲಡ್ ಯೂನಿಟ್ ಇವಾಗ ಕಲೆಕ್ಟ್ ಆಗಿದೆ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಮಂಡ್ಯ ಅಂದ್ರೆ ಮೊದಲು ಇದ್ದಂತಹ ಹವಾ ಇಲ್ಲ. ರಕ್ತದಾನ ಅಂದ್ರೆ ಎದುರ್ಕೊಳ್ಳೋ ಇದು ಹೊರಟೋಗಿದೆ. ಮೊನ್ನೆ ಮೊನ್ನೆ ಕೂಡ ರಕ್ತದಾನ ಶಿಬಿರ ಅಂದ್ರೆ ನಿರಂತರವಾಗಿ ಮಂಡ್ಯದಲ್ಲಿ ರಕ್ತದಾನ ನಡೀತಾನೆ ಇರುತ್ತೆ. ಅಂತಹ ಅಂದ್ರೆ ಬ್ಯುಸಿ ಶೆಡ್ಯೂಲ್ ಅಲ್ಲೂ ಕೂಡ, ಒತ್ತಡದ ನಡುವೆನೂ ಕೂಡ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಯಶಸ್ಸು ಕಂಡಿದೆ. 40ಕ್ಕೂ ಅಧಿಕ ರಕ್ತದ ಚೀಲಗಳನ್ನ ದಾನ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈ ಕಾರ್ಯಕ್ರಮ ಇಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಶ್ರೀಯುತ ಅಕ್ಷಯ್ ಅವರು, ಹಾಗೆ ನಮ್ಮ ಪ್ರತೀಕ್, ಆಮೇಲೆ ಇನ್ನೊಬ್ರು ಅಭಿ ಅಂತ ಇದ್ರು, ಯಶವಂತ್, ಇವರೆಲ್ಲರ ಒಂದು ಸಹಕಾರ ಅಂತ ಹೇಳ್ಬೋದು.
ಅಕ್ಷಯ್.
ಒಂದು ಉತ್ತಮ ಕಾರ್ಯಕ್ರಮ ಅಂತ ಹೇಳ್ಬೋದು. ನಾವು ಯಾವಾಗಲೂ ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ನಮಗೆ ಏನ್ ಸಿಕ್ತು ಅನ್ನೋದನ್ನ ಮರ್ತ್ಬಿಡ್ತೀವಿ. ಆದ್ರೆ ಸಿಕ್ಕಿದ್ದನ್ನ ಪಡ್ಕೊಂಡ ನಂತರದಲ್ಲಿ ಅದನ್ನ ಸ್ವಲ್ಪ ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕು ಅನ್ನೋ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ. ಜನೌಷಧಿ ಹೇಳ್ಬೇಕು ಅಂತ ಅಂದ್ರೆ ನಮ್ಮ ಪ್ರತಿ ಔಷಧಿ ಅಂಗಡಿಗಳನ್ನ ಇಟ್ಕೊಂಡಿರುವಂತ ಪ್ರತಿ ಮಾಲೀಕರು ಕೂಡ ಮಾಡ್ಬೇಕಾದಂತ ಕೆಲಸವನ್ನ ನಮ್ಮ ಜನೌಷಧಿ ಕೇಂದ್ರವನ್ನ ನಡೆಸ್ತಾ ಇರುವಂತಹ ಎಲ್ಲ ಮಾಲೀಕರು ಇವತ್ತು ಸೇರಿ ಮಾಡಿದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ನಾವು ಅಕ್ಷಯ್ಗೆ ಧನ್ಯವಾದಗಳನ್ನ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮ ಇಲ್ಲಿ ಅರ್ಥಪೂರ್ಣವಾಗಿ ನಡೀತಾ ಇದೆ ಅಂತ ಹೇಳಿ ಎಲ್ಲರ ಭಾಗವಹಿಸುವಿಕೆ ಮತ್ತು ಸಹಕಾರ ತುಂಬಾ ಅಚ್ಚುಕಟ್ಟಾಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನಿತ್ತು ಅಂತಂದರೆ, ನಮ್ಮದು ಜನಗಳಿಗೆ ಅರಿವು, ಹೆಲ್ತ್ ಬಗ್ಗೆ ಅರಿವು ಮೂಡಿಸ್ಬೇಕನ್ನೋದು ನಮ್ಮ ಒಂದು ಮೇನ್ ಉದ್ದೇಶ ಆಗಿತ್ತು. ಆದ್ದರಿಂದ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ಕೊಂಡ್ವಿ. ಜೊತೆಗೆ BP ಮತ್ತು BP ತಪಾಸಣೆ,
ಶುಗರ್,
ಮಧುಮೇಹ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಇದು ಮಾಡಿಕೊಂಡು, ಮೇನ್ ಅದ್ರ ಜೊತೆಗೆ ಜನಕ್ಕೆ ಏನಂತಂದರೆ, ಇವತ್ತಿನ ಇದರಲ್ಲಿ ಹೆಲ್ತ್ ಬಗ್ಗೆ ಯಾರಿಗೂ ಇದಿಲ್ಲ, ನಾಲೆಡ್ಜ್ ಇಲ್ಲ.
ನಾಲೆಜ್ ಇಲ್ಲ.
ಏನೇ ಅಂತಂದ್ರೂ ಪ್ರೈವೇಟ್ ಡಾಕ್ಟ್ರ್ ಹತ್ರ ಹೋಗೋದು. ಯಾವುದೂ ನಮಗೆ ಕಾಯಿಲೆ ಏನಿದೆ, ಅದಕ್ಕೆ ನಾವು ಏನು ಮೆಡಿಸನ್ ಬಳಸ್ತಾ ಇದ್ದೀವಿ ಅಂತಲೇ ಜನಗಳಿಗೆ ಗೊತ್ತಿಲ್ಲ. ಇವತ್ತು ಪ್ರತಿಯೊಂದು ಬ್ರ್ಯಾಂಡ್ ಮೇಲೆ ನಿಂತಿದೆ. ಈಗ ಉದಾಹರಣೆಗೆ ಜ್ವರ ಬಂತಂದರೆ ನಾವು ಪ್ಯಾರಾಸಿಟಮಾಲ್ ತೊಗೊಬೇಕು. ಈಗ ಪ್ರಿಸ್ಕ್ರಿಪ್ಷನಲ್ಲಿ ಯಾವುದೇ ಹಾಸ್ಪಿಟಲ್ಗೆ ಹೋದರೂ ನಾವು ನಮಗೆ ಪ್ಯಾರಾಸಿಟಮಾಲ್ ಅಂತ ಬರ್ಕೊಡಲ್ಲ. ಬರೀ ಡೋಲೋ, ಕಾಲ್ಪೋಲ್ ಇಲ್ಲ ಸುಮೋಲ್ 650 ಇಂಥ ಅನೇಕ ಬ್ರ್ಯಾಂಡ್ ನೇಮ್ಗಳ ಮೇಲೆ ಬರ್ಕೊಡ್ತಾರೆ ಹೊರತು ಜನಗಳಿಗೆ ನಾವು ಏನು ತೊಗೊತಾ ಇದ್ದೀವಿ ಮಾಲಿಕ್ಯೂಲ್, ನಮ್ಗೇನು ಕಾಯಿಲೆ ಇದೆ ಅನ್ನೋದೇ ಗೊತ್ತಾಗಲ್ಲ.
ಕೆಮಿಕಲ್ಸ್ ಏನಂತ.
ಕೆಮಿಕಲ್ಸ್ ಬಗ್ಗೆ.
ಈಗ ಜನೌಷಧಿ ಮೆಡಿಕಲ್ ಅಲ್ಲಿ
ಇವಾಗ ಜನೌಷಧಿ ಸ್ಥಾಪನೆ ಆದಾಗಿಂದ ಎಷ್ಟೋ ಜನಗಳಿಗೆ ಇವತ್ತು BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಕ್ಯಾನ್ಸರ್ ಮೆಡಿಸಿನ್ಸ್ ಆಗಿರ್ಬೋದು, ಅವರಿಗೆ ಪ್ರತಿಯೊಂದು ಮೆಡಿಸಿನ್ ಬಗ್ಗೆ ಅರಿವಿದೆ, ನಾವು ಏನು ತಗೊತಿದ್ದೀವಿ ಅಂತ.
ಎಲ್ಲಿ
ಫಸ್ಟು ಆ ಥರ ಇರಲಿಲ್ಲ, ಎಲ್ಲ ಒಂದು ಬ್ರ್ಯಾಂಡ್ ಮೇಲೆ ನಿಂತಿತ್ತು. ಅವರಿಗೆ ನಾವು ಔಷಧಿ ಏನು ಎಷ್ಟು mg ತಗೊತಿದ್ದೀವಿ, ಅದರೊಳಗಡೆ ಏನೇನು ಮಾಲಿಕ್ಯೂಲ್ಸ್ ಬರುತ್ತೆ, ಅದ್ರ ಬಗ್ಗೆ ಇಂಚಿತ್ತು ಮಾಹಿತಿ ಇಲ್ಲ. ಆಮೇಲೆ ಕೆಲವೊಂದು ಕಿಡಿಗೇಡಿಗಳು ಏನು ಮಾಡ್ತಾರೆ ಅಂತಂದರೆ, ಇದು ಕ್ವಾಲಿಟಿ ಇಶ್ಯೂಸ್ ಇದೆ, ಪ್ರೈಸ್ ಕಡಿಮೆ ಇದೆ, ಲೋ ಕ್ವಾಲಿಟಿ ಇರುತ್ತೆ, ಅದು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ತಾರೆ. ಈಗ ಏನಂದರೆ, ಒಂದು ಪ್ರತಿಷ್ಠಿತ ಬ್ರ್ಯಾಂಡ್ ಏನಿರುತ್ತೆ ಅದನ್ನು ಯಾರೂ ಕಾಪಿ ಮಾಡೋಕ್ಕಾಗಲ್ಲ, ಅದು ಟ್ರೇಡ್ ಮಾರ್ಕ್ ಆಗಿ ಇದಾಗಿರುತ್ತೆ. ನಾವು ಇನ್ನೂ ಒಂದು ಕಂಪ್ನಿ ಅದೇ ರೇಟ್ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ತಲುಪಿಸ್ಬೇಕಂತ ಹೇಳಿದಾಗ ಜನಗಳಿಗೆ ಅದ್ರದ್ದು ಪ್ಯಾಕಿಂಗು, ಶೇಪು ಮತ್ತು ಬಣ್ಣ ಎರಡೂ ಚೇಂಜ್ ಆಗುತ್ತೆ. ಆವಾಗ ಜನ ಕನ್ಫ್ಯೂಸ್ ಆಗ್ತಾರೆ, ಇದೇ ಬೇರೆ ಮೆಡಿಸನ್ನು, ಅದೇ ಬೇರೆ ಮೆಡಿಸನ್ ಅಂತ. ಅದು ಮೆಡಿಸನ್ ಚೇಂಜ್ ಆಗಿರಲ್ಲ, ಕೇವಲ ಪ್ಯಾಕಿಂಗ್ ಮಾತ್ರ ಚೇಂಜ್ ಆಗಿರುತ್ತೆ ಅಷ್ಟೇ. ಔಷಧಿ ಎಲ್ಲ ಒಂದೇ. ಅದು ನಿಮಗೆ ಏನಕ್ಕೆ ಕಡಿಮೆ ಕೊಡ್ತೀವಿ ಅಂತಂದರೆ, ಜನೌಷಧಿಯಲ್ಲಿ ಕಡಿಮೆ ಸಿಗೋ ಉದ್ದೇಶ ಏನಂತಂದರೆ, ಡೈರೆಕ್ಟ್ ಕಂಪನಿಯಿಂದ ತಯಾರಾಗುತ್ತೆ, ಅಲ್ಲಿಂದ central government PMBI medical devices ಬರುತ್ತೆ, ಅದು ಅಲ್ಲಿಂದ ಜನೌಷಧಿ ಕೇಂದ್ರದಿಂದ ಡೈರೆಕ್ಟ್ ಗ್ರಾಹಕರಿಗೆ ಸಿಗುತ್ತೆ. ಈ ಬ್ರ್ಯಾಂಡೆಡ್ ಮೆಡಿಸನ್ ಆ ಥರ ಬರೋಕ್ಕೆ ಇದಾಗಲ್ಲ. ಅದು ತುಂಬ ಸ್ಟಾಕಿಸ್ಟು, ಸೂಪರ್ ಸ್ಟಾಕಿಸ್ಟು, ಮಾರ್ಜಿನ್ನು, ಟ್ಯಾಕ್ಸಸ್ಸು ಮತ್ತು ಡಾಕ್ಟರ್ ಕಮಿಷನ್ನು, ಗಿಫ್ಟು ಎಲ್ಲ ಸೇರಿ ಜನರ ತಲೆ ಮೇಲೆ ಅದನ್ನು ಹಾಕ್ತಾ ಬರ್ತಿದ್ದಾರೆ.
ಯಾವುದೇ ಔಷಧಿಗಳು ಎಲ್ಲ ಯಾವುದೇ ಡಾಕ್ಟರ್ ಬರ್ಕೊಟ್ರು ಅದು ಸಿಗತ್ತೆ.
ಎಲ್ಲ ಸಿಗುತ್ತೆ ಸಿಗುತ್ತೆ, ಏನು ತೊಂದರೆ ಇಲ್ಲ ಸರ್. ಆಲ್ಮೋಸ್ಟ್ ಆಲ್ 95% ಕವರ್ ಆಗಿದೆ. ಆಂಕಾಲಜಿ ಮೆಡಿಸಿನ್ಸ್, ಕ್ಯಾನ್ಸರ್, ಇದು BP, sugar ಮತ್ತು ಬೇಸಿಕ್ ಮೆಡಿಸಿನ್ಸ್ ಎಲ್ಲ, OTC medicines ಎಲ್ಲ ಥರನೂ ಸಿಗುತ್ತೆ. ಏನಂದರೆ ಈಗ ಉದಾಹರಣೆಗೆ ಹೊರಗಡೆ ಒಂದು 100 ರೂಪಾಯಿ ಪ್ರೈಸ್ ಇದ್ದರೆ ನಮ್ಮಲ್ಲಿ 25 ರೂಪಾಯಿ, 20 ರೂಪಾಯಿ, 15 ರೂಪಾಯಿ ಈ
ಜನಕ್ಕೆ ಕೈಗೆಟುಕೋ ಬೆಲೆ ಸಿಗ್ತಾ ಇದೆ.
ಕೈಗೆಟುಕೋ ಬೆಲೆಯಲ್ಲಿ ಸಿಗುತ್ತೆ.
Thank you. ನಿಮ್ಮ ಹೆಸರು?
ಅಕ್ಷಯ್ ಅಂತ ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.